Sowkooru ಭಕ್ತಿಯ ಹಾದಿಯಲ್ಲಿ ಶ್ರದ್ಧೆಯ ತಿರುವಿನಲ್ಲಿ ನೆಲೆಯಾದ ಶ್ರೀ ದುರ್ಗಾ ಪರಮೇಶ್ವರಿ ಅಮ್ಮನವರ ಪವಿತ್ರ ದೇವಾಲಯ. ಉಡುಪಿ ಜಿಲ್ಲೆಯಲ್ಲಿ ಶಕ್ತಿಪೀಠಗಳಲ್ಲೊಂದು. ಈ ಕ್ಷೇತ್ರಕ್ಕೆ ಸಾವಿರ ವರ್ಷಗಳ ಇತಿಹಾಸ ಇದೆ. ಇಲ್ಲಿ ಸೌಖ್ಯ ಮುನಿಗಳು ಲಿಂಗಗಳನ್ನು ಪ್ರತಿಷ್ಠಾಪಿಸಿದರು. ಅವರ ಹೆಸರಿನಿಂದಲೇ ಈ ಊರಿಗೆ ಸೌಖ್ಯಪುರ, ನಂತರ Sowkooru ಎಂದು ಹೆಸರು ಬಂತು. ಇಲ್ಲಿ ದೇವಿ ದುರ್ಗಾಸುರನನ್ನು ಸಂಹರಿಸಿ ದುರ್ಗಾ ಪರಮೇಶ್ವರಿ ರೂಪದಲ್ಲಿ ನೆಲೆಗೊಂಡಿದ್ದಾಳೆ. ಜನರು ಅವಳನ್ನು ಕಮಲಶಿಲೆಯ ಬ್ರಾಹ್ಮಿ ದುರ್ಗೆಯ ಅಕ್ಕ ಎಂದು ಭಾವಿಸುತ್ತಾರೆ. ಬ್ರಾಹ್ಮಿ ಕಿರಿಯವಳು, Sowkooru ಅಮ್ಮ ಹಿರಿಯವಳು ಎಂದು ಜನ ನಂಬುತ್ತಾರೆ. ಇವಳು ಲಕ್ಷ್ಮಿ, ಸರಸ್ವತಿ ಮತ್ತು ಕಾಳಿಯ ತ್ರಿಶಕ್ತಿ ರೂಪ. ತ್ರೈಲೋಕಪಾಲಕಿ ತಾಯಿಯ ಶಕ್ತಿ ಅಸಾಧಾರಣ. ಅವಳ ಪವಾಡಗಳನ್ನು ಕೇಳಿದರೆ ಹೃದಯ ಶುದ್ಧವಾಗುತ್ತದೆ. ಇಲ್ಲಿ ಒಂದು ವಿಚಿತ್ರ ಪವಾಡದ ನಂಬಿಕೆ ಇದೆ. ಪುಷ್ಪ ಪವಾಡ. ಮದುವೆ ಸಂಬಂಧ, ಬೇಡಿಕೆ, ಪ್ರಶ್ನೆ ಏನೇ ಆಗಿರಲಿ, ಅಮ್ಮನ ಮುಡಿಗೆ ಹೂವಿಟ್ಟರೆ ಆ ಹೂ ಎಡಕ್ಕೆ ಅಥವಾ ಬಲಕ್ಕೆ ಜಾರುತ್ತದೆ. ಎಡ ಬಲದ ದಿಕ್ಕಿನಿಂದ ಶುಭವೇ ಅಥವಾ ಬೇಡವೇ ಎಂಬ ತಾಯಿಯ ಉತ್ತರವನ್ನು ಭಕ್ತನು ಅರಿತುಕೊಳ್ಳುತ್ತಾನೆ. ಗರ್ಭಗುಡಿಯಲ್ಲಿ ಮೂರು ಲಿಂಗಗಳ ಪ್ರತಿಷ್ಠೆಯಿದೆ. ಮಹಾಲಕ್ಷ್ಮಿ, ಮಹಾಕಾಳಿ ಮತ್ತು ಸರಸ್ವತಿ ಸ್ವರೂಪಗಳು. ಅವುಗಳ ಹಿಂದೆ ಪಂಚಲೋಹದ ಅಲಂಕೃತ ಮೂರ್ತಿ ದುರ್ಗಾ ಪರಮೇಶ್ವರಿ ತಾಯಿ. ಇವಳನ್ನು ಇಲ್ಲಿ ತ್ರಿಶಕ್ತಿ ರೂಪಿಣಿಯಾಗಿ ಆರಾಧಿಸಲಾಗುತ್ತದೆ. Sowkooru Devi ಭಕ್ತರ ಇಷ್ಟಾರ್ಥಗಳನ್ನು ಪೂರ್ಣಗೊಳಿಸುತ್ತಾಳೆ ಎಂಬ ನಂಬಿಕೆ ಇಲ್ಲಿಯ ಭಕ್ತರಲ್ಲಿ ಗಟ್ಟಿ. ಅಮ್ಮನ ಮುಡಿಯಿಂದ ಬಿದ್ದ ಹೂವಿನ ದಿಕ್ಕಿನಿಂದ ಅವರು ತಮ್ಮ ನಿರ್ಧಾರಗಳನ್ನು ನಿರ್ಧರಿಸುತ್ತಾರೆ. ಇಲ್ಲಿ ಪರಿವಾರ ದೇವತೆಗಳಾಗಿ ಈಶ್ವರ, ಗಣಪತಿ, ವೀರಭದ್ರ ಹಾಗೂ ಹುಲಿದೇವರುಗಳ ದರ್ಶನವೂ ಸಿಗುತ್ತದೆ. ವೀರಭದ್ರನ ಅಪರೂಪದ ಶಿಲಾಮೂರ್ತಿ ವಿಶೇಷ. ಬಾಗಿಲಲ್ಲಿ ಬೊಬ್ಬರ್ಯನ ಮೂರ್ತಿ. ಪರ್ವಗಳ ವೇಳೆಗೆ ಪುರಾತನ ದೊಡ್ಡ ಗಂಟೆಯ ಮೊಳಕು ಈ ದೇವಾಲಯವನ್ನೇ ಪುನೀತಗೊಳಿಸುತ್ತದೆ. ಈ ಗರ್ಭಗುಡಿ ಶಿಲಾಮಯ, ಪೂರ್ವಾಭಿಮುಖವಾಗಿದೆ. ದೇವಾಲಯದ ಗೋಪುರ, ಶಿಖರ, ಧ್ವಜಸ್ತಂಭ ಎಲ್ಲವೂ ಶ್ರದ್ಧೆಯಿಂದ ನಿರ್ಮಿಸಲಾದ ಕಲಾತ್ಮಕ ಕೊಡುಗೆ. Sowkooru, ಕಮಶಿಲೆ ಮತ್ತು ಕೊಲ್ಲೂರು ದೇವಾಲಯಗಳನ್ನು ಭಕ್ತರು ಅಕ್ಕತಂಗಿಯ ದೇವಾಲಯಗಳು ಎಂದು ಗೌರವದಿಂದ ಕರೆಯುತ್ತಾರೆ. ಇವುಗಳ ನಡುವೆ ಆತ್ಮಸಾಮ್ಯವಿದೆ. ಈ ಕ್ಷೇತ್ರದಲ್ಲಿ ಹತ್ತನೆಯ ಶತಮಾನಕ್ಕೆ ಸೇರಿದ ಶಿಲಾಶಾಸನಗಳಿವೆ. ಮಾಡಿಗೆಗಳಲ್ಲಿ ತಾಮ್ರದ ಹೊದಿಕೆ, ಶಿಲೆಯ ಲಿಪಿಗಳು ಇವೆಲ್ಲವೂ ಇತಿಹಾಸದ ಜಾಡುಗಳನ್ನು ತೋರಿಸುತ್ತವೆ. ಇಡೀ ದೇವಸ್ಥಾನವಾಸದ ನಡುವೆ ಜಾನಪದ ನಂಬಿಕೆಗಳು, ಹುಲಿದೇವರಿಗೆ ಹರಕೆ, ನಾಗಸಾನ್ನಿಧ್ಯ, ಅಶ್ವತ್ಥಕಟ್ಟೆ ಹಾಗೂ ಮೂಲ ಶಿಲೆ ಪೂಜೆಯ ಪದ್ಧತಿಗಳು ಈ ಕ್ಷೇತ್ರದ ವೈಹರಸುತ್ತದೆ. ಅಮ್ಮನ ಉತ್ಸವದ ದಿನಗಳಲ್ಲಿ ಇಲ್ಲಿನ ಚತುರ್ಭುಜ ಮೂರ್ತಿ ಭಕ್ತರನ್ನು ಸಂತೋಷದಿಂದ ಹರಸುತ್ತದೆ. ವಿಳಾಸ: ಶ್ರೀ ದುರ್ಗಾ ಪರಮೇಶ್ವರಿ ದೇವಸ್ಥಾನ, Sowkooru, Kundapura ತಾಲೂಕು, ಉಡುಪಿ ಜಿಲ್ಲೆ.
ಮೇಲೆ ಬನ್ನಿ. ಆ ಒಂದು ವರ್ಷ ಮಾಡಿದ್ರೆ ಅದು ಕಾಯಮಾಯ ಹೊತ್ಕಡೆ.
ಫುಲ್ ನೀರೇ ಪೋಯೆ ಅಲ್ಲಿ ನಿತ್ಯೊಮ್ಮೆ ಜಾಗ ಇಲ್ಲ.
ಹೆಸರು ಕೇಳುತ್ತಿದ್ದೀರಿ ಅಂದರೆ ದರ್ಶನವೂ ಬೇಕು. ಕೊಲ್ಲೂರು ಮೂಕಾಂಬಿಕೆಗೆ ಹೋಗಿ ಬಂದ ಮೇಲೆ ನೇರಳಕಟ್ಟೆ ಮಾರ್ಗದಿಂದ ಸೌಕೂರಿಗೆ ಬನ್ನಿ. ಗುಲ್ವಾಡಿ ಹತ್ತಿರ ತಾಯಿ ನಿಂತಿರುವ ಗೋಪುರ ನಿಮ್ಮನ್ನು ಸ್ವಾಗತಿಸುತ್ತದೆ. ಸೌಕೂರು ದೇವಿಯ ದರ್ಶನ ಮಾಡಿ. ಅವಳ ಶ್ರದ್ಧಾ ನಿಮ್ಮ ಜೀವನವನ್ನೇ ಶುದ್ಧಗೊಳಿಸುತ್ತದೆ. ಅಮ್ಮನ ಪಾದಾರವಿಂದಗಳಿಗೆ ಶತಶಃ ನಮನಗಳು.